ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಇವತ್ತು ಬೆಳಿಗ್ಗೆ ಎಲ್ಲರೂ ಅಲ್ಲೇ ಮುಂಜಾನೆ. ಬರೀ ಇವತ್ತಿನ ಲಾಗ್ ಒಳಗೆ ಡೈಲಿ ರೂಟೀನ್ ಏನೆಲ್ಲ ಇರ್ತದೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ಈಗ ನಾಷ್ಟ ಆಯಿತು, ಜಳಕ ಆಯಿತು, ಎಲ್ಲ ಆಯ್ತು ರೀ. ಈಗ ಈ ಕಡೆ ನಮ್ಮ ಒಲೆ ಹಚ್ಚಕತ್ತೆ. ಬೆಳಿಗ್ಗೆ ಹಚ್ಚಿದ ಒಲೆ ಆರೈತಿ, ಈಗ ಮತ್ತೆ ಒಲೆ ಹಚ್ಚಕತ್ತೆ. ಚಪಾತಿ ಮಾಡತ್ತೀವಿ. ಚಪಾತಿ ಹಿಟ್ಟು ನಾದಿಟ್ಟೈತಿ ಚಪಾತಿ, ಆಮೇಲೆ ಮಡ್ಕಿ ಕಾಳದ ಪಲ್ಯ ರೀ. ರಾತ್ರಿ ನೆನೆ ಹಾಕೀನಿ. ಈಗ ಅದನ್ನ ಪಲ್ಯ ಮಾಡಿ ಚಪಾತಿ ಮಾಡಬೇಕು. ನಾಷ್ಟ ಮಾಡಿ ಬರ್ರಿ, ಏನೆಲ್ಲ ಆಕೈತಿ ಇವತ್ತಿನ ದಿನ ಅಂತ ನೋಡೋಣ ಅಂತ. ಇಲ್ಲಿ ನೋಡ್ರಿ ಏನು ಮಾಡಕತ್ತಾರ ತನಮ್ಮ ಇಬ್ಬರು. ಅವರ ಅಜ್ಜನ ಫೋನ್ ಹಿಡ್ಕೊಂಡಾರ ಅವರು. ನಮ್ಮ ಅಪ್ಪ ಅವನ ಇಬ್ಬರು ಕೀಪ್ಯಾಡ್ ಫೋನ್ ಅದವು. ಅವಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ. ಅದನ್ನ ಹಿಡ್ಕೊಂಡು ಕೂತ್ಕೊಂಡಿರ್ತಾರೆ. ಬೆಟ್ರ್ ಇಂಥ ಸ್ಕ್ರೀನ್ ಟಚ್ ಫೋನ್ ಕೊಡೋಕ್ಕಿಂತ ಆ ಫೋನ್ ಕೊಟ್ಟು ಕುಣ್ಸೋದು ಮಕ್ಕಳಿಗೆ. ಯಾಕಂದ್ರೆ ಡಿಸ್ಪ್ಲೇ ಇರಲ್ಲ ಮೇನಾಗಿ, ಅದ್ರೊಳಗೆ ಬೇರೆ ಏನೊಂದು ಅವ್ರಿಗೆ ಬೇಡವಾಗಿರೋಂಥದ್ದು ಏನು ವಿಷಯ ಇರೋದಿಲ್ಲ, ಸಿಗೋದಿಲ್ಲ ಅವ್ರಿಗೆ. ಆತ ಒತ್ಕೊಂಡು ಕೂತಿರ್ತಾರೆ ಅದ್ರೊಳಗೆ. ಅಂದ್ರೆ ಆಮೇಲೆ ನಮ್ಮ ಮನೆಗೆ ಇಲ್ಲ ಅಲ್ರಿ, ಅದ್ರೊಳಗೆ ಒಂಥರ ಏನೋ ಖುಷಿ ಅವ್ರಿಗೆ. ಅಲ್ಲಿ ಇಲ್ಲದೆ ಇರೋದಿಲ್ಲ ಏನಾರು ಸಿಕ್ಕರೆ. ಈ ಸ್ಕ್ರೀನ್ ಟಚ್ ಫೋನ್ಕಿಂತ ಭಾರಿ ಖುಷಿ ಕೊಡ್ತೈತೆ ಅವ್ರಿಗೆ ಆ ಫೋನ್. ಅದ್ರೊಳಗೆ ಇರೋದು ಒಂದೇ ಒಂದು ಸ್ನೇಕ್ ಗೇಮ್ ಐತ್ರಿ, ಅದೊಂದನ.
ಇಲ್ಲ, ಅಜ್ಜನ್ ಫೋನ್ಯಾಗ ಬಾಲಿನ್ ಮತ್ತೆ ಇದು ಹಿಂಗ್ ಒಡ್ಯಾಡ ಗೇಮ್ ಐತಿ.
ಹಾಂ ಹಾಂ, ಹೌದಾ?
ಅಜ್ಜನ್ ಫೋನ್ಯಾಗ ಸ್ನೇಕಿನ್ ಗೇಮ್ ಐತಿ.
ಹೌದಾ? ಹ್ಞೂ ಸರಿ. ಯವ್ವ, ಲತ್ತಿ ಗುಣಿ ಅಲ್ಲೇ ಐತೆ, ಇಲ್ಲೇ ಐತೆ?
ಆಡುತ್ತೀನಿ.
ಇಲ್ಲೇ ಹುಡುಕ್ಬೇಕು. ಇದು ಒಂದು ಕಡೆ ಇಟ್ಟಿದ್ದು ಸಿಗೋದೇ ಇಲ್ರಿ. ಯಾಕಂದ್ರೆ ಮನೆ ಭಾಳ ಭಾಳ ಇದೈತ್ರಿ, ಹತ್ತಿ ಐತಿ. ಕಾಲು ಕಾಲಾಗ ಇಟ್ಟಿರ್ತೀವಿ, ಕೈ ಕಾಲಾಗ ಪಟ್ಟನ್ ಸಿಗೋದೇ ಇಲ್ಲ. ಇಲ್ಲೈತಿ. ಹಾಂ, ಎಣ್ಣೆ ಚುಚ್ಚುಗ. ಲೋ ಅಪ್ಪಾಜಿ, ಸುಮ್ ಕೂತಾರ ನೀವು, ಸೌಂಡ್ ಮಾಡ್ಬಿಡ್ರಿ. ಬರ್ರಿ, ಈಗ ಚಪಾತಿ ಮಾಡೋಣ ಅಂತ. ಬೆಳಿಗ್ಗೆ ನಾಷ್ಟ ಏನು ಸೌಂಡ್ ಬರ್ತೈತಿ. ಬೆಳಿಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿಟ್ಟಿದ್ದೆ, ಉಪ್ಪಿಟ್ಟು ತಿಂದು ಕೂತ್ಕೊಂಡಿನಿ. ಈಗ ಬಟ್ಟೆ ಒಗಿಬೇಕ್ರಿ. ನನ್ನ ಶೆಟಾಳ ಅಮ್ಮವ್ವ. ಇವಾಗ ಚಪಾತಿ ಮಾಡಿ ತೆಗೆದು ಬಟ್ಟೆ ಒಗೆದಾಕ್ತೀನಿ. ಒಲೆ ಎತ್ತಿತ ಬಂದಿವನ ಇಲ್ಲಿ ಒಲೆ ಎತ್ತಿತಾನೆ ಓಡಿ ಬರ್ತಾನೆ ಅಲ್ಲಿ ಬಿಟ್ಟು ನೋಡ್ಕೊಂಡು ಕುಂತ್ರಾಕ ಸಾಕು. ಹ್ಞೂ
ನಾ ಸುಸು ಮಾಡಕ್.
ಹೋ, ನಮ್ಮ ಮನೆ ಸದ್ಯಕ್ಕೆ ನಿಂತೈತ್ರಿ, ಕೆಲಸ ಬರವಲ್ರಿ, ಭಾಳ ತಲೆ ತಿನ್ನಾಕತ್ತಾರ. ನಮ್ಮವ್ವ ಟೆನ್ಷನ್ ಮಾಡ್ಕೊಂಡ ಅದಕ್ಕೆ. ಹ್ಞೂ, ಇದನ್ನಲ್ಲಿಡು ಚಪಾತಿ ಹಾಕಕ್ಕೆ ಅನ್ಸ್ಕೊಂಡು.
ಎಣ್ಣೆ ಒಂದು ತೊಗೊಂಬಾರೋ.
ಮಮ್ಮಿ ಮಾಡೈತಿ.
ಮಾಡಾಗೈತಾ?
ಏನು?
ಹತ್ತಿ ಎಷ್ಟು ಚಂದ ಹತ್ತತ್ತ ಇಲ್ಲ? ಹತ್ತಿದ ಹತ್ತೈತೆ, ಹತ್ತದೇ ಇಲ್ಲ ಅದು ಒಲಿ. ಇಷ್ಟು ಒಲೆ ಚಕ್ ಬರ್ತಾ ಹಾಕಿ ಕೊಡ್ತೀನಿ ತಡಿ, ತೊಳ್ಕೊಂಬಂದು.
ತೊಳ್ಕೊಂಬಾರ.
ಇಲ್ಲ,
ಚುಚ್ಬೇಕು.
ಈಗ ನೋಡ್ರಿ, ಇಟ್ಟು ಜಾಗ ಐತಿ ಇದು, ಭಾಳ ಅಂದ್ರೆ ಭಾಳ ಹತ್ತಿ ಜಾಗ ಐತಿ. ಇದ್ರಾಗ ಒಂದು ಚಪಾತಿ ಮಾಡತ್ತಿ. ಅಲ್ಲಿ ನೀರು ಚೆಲ್ಬೇಕು ನಮ್ಮ, ಅಲ್ಲಿ ಲಟ್ಟಿಸ್ಕೊಡ್ತೈತಿ ನಾನು. ನೋಡ್ರಿ, ಈಗ ಚಪಾತಿ ಮಾಡಾಕತ್ತೀವಿ. ಆದ್ರೆ ಹೆಲ್ದಿ ಚಪಾತಿ, ಒಂದು ಹನಿ ಎಣ್ಣೆ ಹಾಕಲ್ಲ ನಮ್ಮವ್ವ, ಹಂಗೆ ಚಪಾತಿ ಮಾಡ್ತಾ ಅಲ್ವೇ?
ಹ್ಞೂ, ಎಣ್ಣೆ ಅದಕ್ಕೆ ಹಾಕಿ.
ನಾವೆಲ್ಲ ಎಣ್ಣೆ ಹಾಕಿ ಬೇಯಿಸ್ತೀವಲ್ರಿ, ಅಲ್ಲಿ ನೋಡ್ರಿ, ಒಂದು ಹನಿ ಚಪಾತಿಗೆ ಎಣ್ಣೆ ಹಾಕಲ್ಲ ನಾವು ಹಳ್ಳ್ಯಾಗ. ಹಂಗೆ ಲಟ್ಟಿಸೋದು, ಬೇಯಿಸೋದು. ಏನು ಇಲ್ಲಿ ಪದ್ರ ಎರಡು ಎರಡು ಇಟ್ಟಿಟ್ಟು ಮಾಡ್ಕೊಂಡು ಪದ್ರ ಅಂಟಿಸಲ್ಲ, ಜೋಡಿಸ್ತೀವಲ್ಲ, ಆವಾಗಷ್ಟು ಒಂದಕ್ಕೆ ಎಣ್ಣೆ ಸವರ್ತೀವಿ. ಬಿಟ್ರೆ ಬೇಯ್ಸಕ್ಕೆ ಮಾತ್ರ ಒಂಚೂರು ಎಣ್ಣೆ ಹಚ್ಚಲ್ಲ, ಒಂದಕ್ಕೂ ಹಚ್ಚಲ್ಲ, ಒಂಚೂರು ಹಚ್ಚಲ್ಲ. ಇಲ್ಲಿ ನೋಡ್ರಿ ಹೆಂಗದ ಚಪಾತಿ, ಪೂರ್ತಿ ಹೆಲ್ದಿ ಚಪಾತಿ ಅಂತಾರೆ ಇವಾಗ. ಡಯಟ್ ಗೇಟ್ ಮಾಡೋರು ಈ ಥರ ಚಪಾತಿ ತಿನ್ನಬೇಕು. ಸಣ್ಣ ಪಣ್ಣ ಆಗ್ಬೇಕನ್ನೋರು ಒಂಚೂರು ಎಣ್ಣೆ ಇಲ್ದಿರಂಗೆ.
ಮದ್ದಪ್ಪ.
ದಪ್ಪ ಆಗ್ಬೇಕಂತ ತಿನ್ಬೇಕು, ತುಪ್ಪ ಎಣ್ಣೆ ಹೆಚ್ಚು ಮಾಡು.
ಉಪ್ಪು, ಬೆಲ್ಲ, ಬಾಳೆಹಣ್ಣು.
ಬಾಳೆಹಣ್ಣು, ತುಪ್ಪ, ಚಪಾತಿ ಹಂಗೆ ತಿಂದ್ರೆ ದಪ್ಪ. ಇದನ್ನ ಸ್ವಲ್ಪ ಮೈದಾ ಹಿಟ್ಟಲ್ಲಿ ಮಾಡ್ಕೊಡ್ತಾರ ಬಿ ಹಿಂಗ ಇವ, ಅವಕ್ಕೆ ಕುಲ್ಚ ಅಂತಾರೆ. ದೊಡ್ಡ ದೊಡ್ಡ ಹೋಟೆಲ್ನಾಗ ಹಿಂಗೆ ಇವಿನ್ನು ಮೆತ್ತಗಾರ ಇರ್ತಾವು, ಕೆಟ್ಟ ಬಿರ್ಸಿರ್ತಾವು.
ಹ್ಞೂ, ಒಂದು ತಿನ್ನೋದು.
ಎಣ್ಣೆ ಗಿಣ್ಣೆ ಹಾಕಿರಲ್ಲ, ಹಂಗೆ ಬೇಯಿಸಿ ತೆಗಿತಾರ ಒಲೆ ಮೇಲೆ ಹಿಂಗೆ.
ಹ್ಞೂ, ಅದು
ಆಮೇಲೆ ಸ್ವಲ್ಪ ಮೇಲೆ ಬೆಣ್ಣೆರ ತುಪ್ಪರ ಸವರ್ತಾರ ಅದಕ್ಕಷ್ಟೆ.
ತಂದೂರಿ ರೊಟ್ಟಿ, ತಂದೂರಿ ರೊಟ್ಟಿ.
ಹಾಂ, ಅದು ಆಯ್ತು, ಅದು ಬೇರೆ. ಇನ್ನೊಂದು ಸ್ವಲ್ಪ ಕುಲ್ಚ ಅಂತೇಳಿ.
ಅಂಗಡಿ ತಿನ್ನಕ ಮನೆ ಮಾಡ್ಕೊಂತೀನಿ. ಮತ್ತೆ ಹೋಯ್ತು, ತಗೋಗುತ್ತಲ್ಲ.
ಮಾಡ್ಕೋಬೇಕಲ್ಲ, ಅಲ್ಲೇ ರೊಕ್ಕ ಕೊಟ್ಟು ಬರುತ್ತೆ ಹಂಗೆ.
ಬಿದ್ದಿಲ್ ಮಮ್ಮಿ, ಮಾಡೈತಿ. ಹ್ಮ್.
ಈಗ ಸ್ನೇಹಿತರೆ ಚಪಾತಿ ಮಾಡಿದ್ದಾಯಿತು. ಈಗ ನಾನು ಅದ್ರ ಜೊತೆಗೆ ನೆಕ್ಸ್ಟ್ ಮುಂದಿನ ಅಡುಗೆ ಮಾಡಬೇಕು. ನಾಳೆಗೆ ತಡ್ರಿ, ಕ್ಯಾಮ್ರಾ ಯಾಕೆ ಹಿಂಗಿಟ್ಟಿ ನಾನು? ನಾಳೆಗೆ ದೋಸೆ ಮಾಡಿದ್ರೆ ಆಯ್ತು ಅಂತೇಳಿ ಅಕ್ಕಿನ ಸ್ವಚ್ಛ ಮಾಡ್ಕೊಂಬಂದೀನಿ ರೀ. ಈಗ ಅಕ್ಕಿ ನೆನೆಸಿಡ್ತೀನಿ. ಉದ್ದಿನ ಬೇಳೆ ಹೊಲದನ್ನೇ ಇವು ಪಾಲಿಶ್ ಆಗಿದ್ವಲ್ರಿ, ಅಂಗಡಿನೂ ಅಲ್ಲ ಹೊಲದಿವು. ಅಕ್ಕಿ ಭಾಳ ಆಗುತ್ತೆ ಅನಿಸ್ತೈತೆ ಯಾಕೋ ನಂಗೆ. ಫ್ರಿಜ್ ಐತಿ ಬಿಡ್ರಿ, ಉದಿದ್ದು ಎತ್ತಿಡ್ಬೋದು. ಇರ್ಲಿ ಸತ್ತಾಗಿ. ಯಾವ ಇವಕ್ಕೆ ಇದು ಆಗಲ್ಲ ಮತ್ತೆ ಸಿಪ್ಪಿ ಭಾಳ ಅದಾವ ಇದಕ್ಕೆ, ನಡೀತೈತಾ? ಹಾಕ್ಲೆ?
ಹಾಕು. ಹಂಗ.
ಹೌದನ್ನ? ಅವು ಅಂಗಡಿನಾಗ ಪಾಲಿಶ್ ಮಾಡಿರ್ತಾರೆ ಪೂರ್ತಿ ಒಂದು ಸಿಪ್ಪೆ ಇಲ್ದಾರಂಗ. ಇವು ಕರ್ಕರ್ಗ ಸಿಪ್ಪೆ ಅದಾವ ಒಂದೊಂದು. ಹೊಲ್ದಾಗ ಬೆಳೆದಿದ್ದು ಆಲ್ಮೋಸ್ಟ್ ಎಲ್ಲ ಬೇಳೆ ಕಾಳೆಲ್ಲ ಹಿಂಗೆ ಇರ್ತದೆ. ತೊಗರಿ ಬೇಳೆನೂ ಜಾಸ್ತಿ ಸಿಪ್ಪೆ ಇರುತ್ತೆ. ಸ್ವಲ್ಪ ಹಾಕ್ತೀನಿ. ನಮ್ಮ ಮನೇಲಿ ಹಾಗೆ ಎಲ್ಲ ಹೆಚ್ಚೆಚ್ಚು ಹಾಕೋಕ್ಕಾಗಲ್ಲ ಇಲ್ಲಿ. ಅಲ್ಲಿ ನನ್ನ ಕೈ ಹಿಡಿತ ಬೇರೆ, ಇಲ್ಲೇ ಬೇರೆ ರೀ. ಆದರೆ ದೋಸೆ ಆಯಿತು ಪಡ್ಡಾಯ್ತು, ಸ್ವಲ್ಪ ಉದ್ದಿನ ಬೇಳೆ ಜಾಸ್ತಿ ಆದ್ರೆ ಮೆದು ಹಾಕವು. ಏನಂತೇಳಿ ಒಂದು ತಕಡೆ ಹಾಕಿಲ್ಲ ಅಂತ ಅಣ್ಣ ಎಷ್ಟು ಹೋಗ್ತೀನಿ ರೀ. ಅದನ್ನ ತೊಳೆದು ನೆನೆ ಇಡ್ತೀನಿ. ಹಾಗೆ ಈ ಕಡೆಗೆ ನಿನ್ನೆ ದೇವ್ರಿಗೆ ಕಾಯಿ ಹೊಡೆದಿದ್ದು ಕಾಯಿ ಐತ್ರಿ. ಇಲ್ಲಾಂದ್ರೆ ಇಲ್ಲೇ ಹಾಳಾಗಿ ಹೋಗುತ್ತದೆ, ಇಲ್ಲಾಂದ್ರೆ ಗಾಳಿ ಹತ್ತಲ್ಲ ಮನೆಗೆ ಮೇನಾಗಿ ನೊರ್ಜ ಆಗತ್ತೆ ಬಿಡ್ತಾವೆ. ಹಾಗಾಗಿ ಇದನ್ನ ಕೊಬ್ಬರಿ ಚಟ್ನಿ ಮಾಡ್ತೀನಿ. ಕರಿಬೇವು ಹಸಿಮೆಣ್ಸಿನ್ಕಾಯಿ ಎಲ್ಲ ಐತಿ, ಬಡ ಬಡ ಕಟ್ ಮಾಡ್ಕೊಂಡು ಈ ಚಟ್ನಿ ಮಾಡಿ ಇವಿಷ್ಟು ಒಟ್ಟಿಗೆ ತೊಗೊಂಡಿನಿ. ಯಾಕಂದ್ರೆ ಒಂದೇ ಸರಿಗೆ ಒಮ್ಮೆ ಕುತ್ಕೊಂಡೆಲ್ಲ ಹೆಚ್ಕೊಂಡು ಅದೆಲ್ಲ ಮಾಡ್ಕೊಂಡಂದ್ರೆ ಒಮ್ಮೆ ಎದ್ನಿಂದ ಅಲ್ಲೆಲ್ಲ ಅಡುಗೆ ಕೆಲಸ ಆಗ್ಬಿಡ್ತೈತಿ. ಹಾಗಾಗಿ ಫಸ್ಟಿಗೆ ಇವನ್ನ ಹೆಚ್ಕೋತೀನಿ ರೀ. ಹೆಚ್ಕೊಂಡು ಪಲ್ಯಕ್ಕೆಲ್ಲ ಹೆಚ್ಕೋತೀನಿ ಉಳ್ಳಾಗಡ್ಡಿ, ಹಸಿರು ಮೆಣ್ಸಿನ್ಕಾಯಿ. ಇಬ್ಬರು ಆಟ ಆಡತ್ತಾರ ಹೊರಗೆ ರೋಡ್ನಾಗ ತನು ಮನು. ಈಗ ಟೈಮ್ ಈಗ 11:30 ರೀ. ಕರೆಕ್ಟ್ ನಮ್ಮ ತಮ್ಮ 12:30 1 ಗಂಟೆಗೆ ಬಂದುಬಿಡ್ತಾನೆ, ಬಂದು ಊಟ ಮಾಡ್ತಾನೆ. ಈಗ ಚಪಾತಿ ಆಗೈತಿ, ಅನ್ನ ರಾತ್ರಿದು ಐತ್ರಿ. ಈಗೇನು ಬಿಸಿ ಅನ್ನ ಮಾಡಾಕತ್ತಿಲ್ಲ, ಸಾಕು ಚಪಾತಿ ಪಲ್ಯ ಅಷ್ಟು ಮಾಡಿ ಚಟ್ನಿ ಮಾಡಿಟ್ರೆ ಆಯ್ತು ಅಡುಗೆದು. ನಮ್ಮಲ್ಲಿ ಬಟ್ಟೆ ಒಗ್ಗತ್ತಿದ್ವಿ, ಸ್ವಲ್ಪ ಪಲ್ಯಕ್ಕಿಟ್ಟು ಎದ್ದು ಹಾಕ್ತೀನಿ ರೀ, ಅಂದ್ರೆ ಹಿಂಡಿ ಹಾಕಕ್ಕೆ.
ನಾನು ವಿಡಿಯೋ ಭಾಳ ಅಂದ್ರೆ ಭಾಳ ಲೇಟ್ ಲೇಟ್ ಆದವು ರೀ. ಸರಿ, ವಿಡಿಯೋ ಯಾವತ್ತು ಇಷ್ಟು ಗ್ಯಾಪ್ ಅಂದ್ರೆ ಇಷ್ಟು ಏನು ಸ್ಟಾಕ್ ಹಾಕಿದ್ದಲ್ಲ ವಿಡಿಯೋಸ್. ನಾನು ಆ ಟ್ರಿಪ್ಪಿಗೆ ಹೋದಾಗ ಭಾಳ ಸ್ಟಾಕ್ ಮಾಡ್ಕೊಂಬಿಟ್ಟೆ ಎಲ್ಲ ವಿಡಿಯೋಸ್ನ. ಎರಡೆರಡು ಹಾಕಿ ಮುಗಿಸಿದ್ರೆ ಆಕೈತಿ. ಯಜಮಾನ್ರು ಎಷ್ಟು ಹೇಳಿದೆ, ಎರಡೆರಡು ಹಾಕಿ ಮುಗಿಸ್ಬಿಡ ಒಂದು ವಿಡಿಯೋಸ್ ಅಂತೇಳಿ. ನಾನು ಎರಡೆರಡು ಹಾಕಲಿಲ್ಲ, ಒಂದೊಂದು ಒಂದೊಂದು ಹಾಕ್ಕೊಂಡು ಬಂದೆ. ಹಾಗಾಗಿ ಭಾಳ ಲೇಟ್ ಆಯಿತು. ಈಗ ಮತ್ತೆ ಸ್ಕೂಲು ಚಲೋ ಆಗಿ ಬಂತು, ನಾನು ಊರಿಗೆ ಹೋಗ್ಬೇಕು. ಮಕ್ಕಳಿಬ್ಬರು ಅಡ್ಮಿಷನ್ ಮಾಡಿಸ್ಬೇಕು ರೀ. ಮೋಸ್ಟ್ಲಿ ಯಜಮಾನ್ರು ಇವತ್ತು ಮಾಡಿಸಿರ್ಬೇಕು, ಹಾಗಾಗಿ ಹೋದ್ರು ಅವರು ಅವ್ರ ಸ್ಕೂಲ್ ಅಡ್ಮಿಷನ್ ಸಲುವಾಗಿ. ಹಾಗೆ ಚಾ ಅಂಗಡಿ ಚಾ ಅಂಗಡಿ ಚಾ ಚಾ ಯಾವ ತೆಗಿತೀರಿ ಅಂತೇಳಿ ಮೇಲೆ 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 ಫೋನ್ ಬರೋದ ಬರೋದ. ಆಮೇಲೆ ಎಲ್ಲ ಕಡೆ ಹಿಂಗೈತೆ, ಸಣ್ಣ ಮಳೆ ಐತೈತೆ ರೀ. ಮಳೆ ಚಾಲು ಅಲ್ಲಿ ಇನ್ನೂ ಮಳೆಗಾಲ, ಇನ್ನು ಸ್ವಲ್ಪ ನಮ್ಗೆ ಗಿರಾಕಿ ಇರುತ್ತೆ. ಹಾಗಾಗಿ ಹೋದ್ರು ಅವರು. ಅವ್ರದ್ದು ಇಬ್ರದ್ದು ಅಡ್ಮಿಷನ್ ಮಾಡಿಸಿ ನಾನು ಕೆಲಸನ ಚಾಲು ಮಾಡ್ಕೊತೀನಿ, ನೀವು ಬಾ ಸ್ಕೂಲ್ ಚಾಲು ಆಗೋ ಟೈಮಿಗೆ ಅಂತ ಅಂದು ಹೋದ್ರು. ಆಯ್ತು, ಇನ್ನೂ 4-5 ದಿವಸ ನಮ್ಮ ಅಕ್ಕಂದು ಅಲ್ಲ, ನಮ್ಮ ಅಕ್ಕ ಅಂತ ನೋಡ್ರಿ, ನನ್ನ ತವ್ರ ಮನೆದು ಬಾಗ್ಲ ಕೂಡಿಸ್ತಾರೆ, ಬಾಗ್ಲು ಪೂಜೆ ಮಾಡ್ತಾರೆ. ಇನ್ನೇನು ಭಾಳ ದಿನ ಇಲ್ಲ, ಪಾಡೆ ದಿವಸ ಐತಿ, ಇನ್ನೊಂದು 2-3 ದಿನ ಅದು ಪಾಡೆ ಐತಿ. ಹಂಗಾಗಿ ಹೊಕ್ಕಿದ್ದೆ ನಮ್ಮ ಅದು ಮುಗಿಸ್ಕೊಂಡು ಹೋಗ್ಬಂತ ಬಿಡ ಅಂತಂದ್ಲ. ಹಂಗಾಗಿ ಬಾಗ್ಲ ಪೂಜೆ ಮುಗಿಸ್ಕೊಂಡು ಹೋದ್ರಾತ್ರಿ. ಒಮ್ಮೆಲೆ ಮತ್ತೆ ಓಪನಿಂಗಿಗೆ ಬರೋದು <laughs> ಯಾವ ತಿಂಗಳ ಇಡ್ತಾರೆ ಗೊತ್ತಿಲ್ಲ. ಇನ್ನು ಕೆಲಸ ಭಾಳ ಐತ್ರಿ. ರೊಕ್ಕದ ಸಮಸ್ಯೆ ಆಗಿ ನಿಲ್ತವು. ಮತ್ತು ಗೌಂಡಿಗಳು ಸ್ವಲ್ಪ ಕೈ ಕೊಡ್ತಾರೆ, ಬೇಗ ಬೇಗ ಬಂದು ಮಾಡಿ ಮುಗ್ಸಲ್ಲ. ನಮ್ಮ ಒಂದು ಪ್ಲ್ಯಾನ್ ಪ್ರಕಾರ ಇಷ್ಟೊತ್ತಿಗೆ ಹೊಲ ಹೊಲ ಅಂತ ಇಷ್ಟೊತ್ತಿಗೆ ಮನೆ ಮುಗಿಬೇಕಿತ್ತು ಅದು. ಅದೇನು ಮಾಡೋದು, ನಾವು ಅಂದ್ಕೊಂಡಾಗ ಯಾವುದೂ ಆಗಲ್ಲ. ನಮ್ಮ ಅಕ್ಕನ ಡಿಲಿವರಿ ಅನ್ನತ್ತೆ ಎಲ್ಲ ಮುಗೀತಂದ್ರೆ ಓಪ್ನಿಂಗ್ ಗೀಪ್ನಿಂಗ್ ಎಲ್ಲ ಚಲೋ ಆಗುತ್ತೆ ರೀ. ಅದಕ್ಕೆ ಅವಸರ ಮಾಡತ್ತೆ ಆಕಿ. ನೋಡ್ಬೇಕು ಏನೇನಾಗುತ್ತೆ, ಯಾವಾಗ ಆಗುತ್ತೆ ಓಪ್ನಿಂಗ್. ಇಲ್ಲಿ ಒಣ ಖಾರ ಹಾಕೋದು ಕಡಿಮೆ ರೀ, ಹಂಗಾಗಿ ಎಲ್ಲದಕ್ಕೂ ನಾನು ಇಲ್ಲಿ ಮೆಣ್ಸಿನ್ಕಾಯಿ ಹಾಕೋದ ಮಾಡ್ತೀನಿ. ನಂಗೆ ಹಸಿ ಮೆಣ್ಸಿನ್ಕಾಯಿ ಹಾಕೋದಂದ್ರೆ ಇಷ್ಟ ಪಲ್ಯಕ್ಕೆ ಸಾಕು. ಇಲ್ಲಿ ತನಗೆ ಮತ್ತೆ ಖಾರ ಮಮ್ಮಿ ಅಂತ ತಿನ್ನೋದ ಬಿಟ್ಬಿಡ್ತಾರೆ. ಒಂದು ಸಣ್ಣ ಟೊಮೆಟೊ ಹೆಚ್ಚು. ನಮ್ಮ ಅವ್ವ ಕಾಳು ಪಲ್ಯಕ್ಕೆ ಟೊಮೆಟೊನ ಹಾಕಲ್ಲ, ನಾನು ಹಾಕ್ತೀನಿ.
ಒಂದು 2 ಗಂಟೆ ಕರಿಬೇವು ಅಂತ ತೊಗೊಂಡು ಹೋಗ್ಬಿಡ್ತೀನಿ. ತೊಗೊಂಡು ಒಗ್ಗರಣೆ ಕೊಟ್ಟು ಬರ್ರಿ. ಆಯಿತು, ಎಲ್ಲ ಹಚ್ಕೊಂಡು ಫ್ರಿಜ್ ಮೇಲೆ ಇಟ್ಟರೆ ಅಷ್ಟೊಂದು ಲೈಟ್ರು ಇಲ್ಲ, ಲೈಟ್ರು ಏನೋ ಕೆಟ್ಟೈತಂತ ಹತ್ತದೆಲ್ಲ ಕಡ್ಡಿ ಪಟ್ಟಣ ಗೆರೆದ ಗೆರೆದಲ್ಲಿ ಮುಂಡ್ರಿಗೆ ಹೋದಾಗ ನೆನ್ಪು ಮಾಡಿ ಒಂದು ಲೈಟರ್ ತರಬೇಕು. ಒಂದು ದಿನ ಒಂದು 2-3 ದಿನ 3 ದಿನಕ್ಕೆ ಆಗ ಒಂದು ಕಡ್ಡಿ ಪಟ್ಟಣ ಖಾಲಿ ಆಗ್ತೈತಿ. ಎಣ್ಣೆ ಹಾಕಾಕತ್ತೀನಿ, ಜೀರಿಗೆ, ಸಾಸ್ವೆ. ಭಾಳ ಆಗಿರೋ ಮಳೆ ಕಾಯಕ್ಕೆ ಬಿಡ್ಬೇಕಂತ ಮಾಡಿದೆ, ಆದ್ರೆ ಟೈಮ್ ಇಲ್ಲ. ಬೆಳಿಗ್ಗೆ ಬಸ್ತೀನಿ, ದಣಿ ಇಟ್ಟು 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 ಹೊಡ್ಯಾಕತ್ತಾರ ಮಳೆ. ಒಂದು ಇಡೀ ತೆಗಿತೀನಿ ಅದ್ರಾಗ. ಉಳ್ಳಾಗಡ್ಡೆ ಹಾಕೊಂಡೇನ್ರಿ. ಕಾಳು ಪಲ್ಯಕ್ಕೆ ಉಳ್ಳಾಗಡ್ಡೆ ಭಾಳ ಹಾಕೋದು ಚಲೋ ಆಗೈತೆ. ಹಸಿರು ಮೆಣಸಿನ್ಕಾಯಿ ಹಸಿ ಹಾಕ್ತೀವಲ್ರಿ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ರೆ ಫ್ರೈ ಚಲೋ ಹಾಕವು. ಕರಿಬೇವು ಇವ್ರ ಮನೆ ಕರಿಬೇವು ತಡಿತೈತ್ರಿ, ಇಲ್ಲಿ ಚಲೋ ಸಿಗುತ್ತೆ, ಒಟ್ಟ ರೋಗ ಬರಲ್ಲ. ಫ್ರಿಜ್ ಐತಿ ಕರೆ, ಏನೊಂದು ಇಡಲ್ಲ ಅವ್ರು ಫ್ರಿಜ್ನಾಗ. ಹಾಲು ಅಂದ್ಬಿಟ್ರೆ ಬೇರೆ ಏನೂ ಇಡಲ್ಲ, ಯಾಕಂದ್ರೆ ಹಾಲಿನ ಸಲುವಾಗಿ ಎಲ್ಲ ತೊಗೊಂಡಿದ್ದು. ನಮ್ಮ ತಮ್ಮ ಬೈತಾನೆ ಏನಿಟ್ರ ಫ್ರಿಜ್ ಮೇಲೆ ಏನಾರು ಇಟ್ರೆ ಬೈತಾನೆ ಅವನು. ಹಾಗಾಗಿ ನಾವು ಏನೂ ಇಡಲ್ರಿ. ಹಾಲು ಒಂದು ಬೇಕು ಕುಡಿತೈತೆ ಅಂತ 1 ಲೀಟ್ರ್ ತರೋದು ಮನೆ ಹಾಲು ಬಿಟ್ರೆ ಅವನು ಗಲಿಗೊಯ್ಯ ಹಾಲು ಅಷ್ಟ ಇಡಕ್ಕಂತ ತೊಗೊಂಡಿದ್ದದನ್ನ. ಉಪ್ಪು ಹಾಕಿದೆ, ಖಾರ ಅಂತ ಮೆಣಸಿನ್ಕಾಯಿ ಹಾಕಿದೆ, ಅರ್ಶಿನ ಹಾಕಿದೆ.
ಬಿಸಿಲ ಬೀಳುವಲ್ದು ಒಂದು 4 ದಿನ ಆಯ್ತು. ಹಾಗಾಗಿ ಪುಡಿ ಹಾಕ್ಕೊಂಡೀನಿ. ಈಗ ಈ ಟೊಮೆಟೊ ಹಾಕ್ತೀನಿ. ನಂಗೆ ನಮ್ಮ ಊರಾಗಿಂತ ನಮ್ಮ ಬಾಗಲಕೋಟೆಗಿಂತ ನಾ ಈ ಕೆಲಸ ಭಾಳ ಪಾಸ್ ಮಾಡೋದು. ಸ್ವಲ್ಪ ಎಲ್ಲ ಟೊಮೆಟೊ ಮೆತ್ತಗಲ್ರಲ್ಲಿ ಸಣ್ಣ ಉರಿ ಇಟ್ಟು ಬಿಡ್ತೇನೆ. ಅರಿಶಿನ ಕಲರ್ ಆಗಲ್ರಿ ಇದು ಎಷ್ಟು ಹಾಕಿದ್ರು. ಸಾಕು. ಈಗ ಕಾಳು ಹಾಕ್ಬೇಕು. ಆಯ್ತು ರೀ ಪಲ್ಯ. ಸ್ವಲ್ಪ ನೀರು ಹಾಕಿ ಕುದಿಯೋಕೆ. ನೋಡ್ರಿ ಹನಿ ಜುಬ್ರ ಹನಿ ಚಾಲು ಬೇವು. ಅವಾಗೆಲ್ಲ ಪಂಚಮಿಯಾಗ ಇರ್ತೈತಲ್ಲ ಬೇವು ಇದು ಈ ಥರ. ಈಗ ತಿಂಗಳು 1.5 ತಿಂಗ್ಳು ಮುಂಚೆ ಚಾಲು ಆಗತ್ತೆ ಹಿಂಗತ್ತೆ ಜುಬ್ರ ಹನಿ. ಅವಾಗ ಹಿಂಗೈತೆ ಅಂದ್ರೆ ಪಂಚಮಿ ಈ ಅಲ್ಲ, ಹೆಸರು ಬುಡ್ಡಿ ಬಿಡಿಸೋದು ಜೋರು.
ಮಳೆ ಬರ್ತದೆ, ಸ್ವಲ್ಪ ಸ್ವಲ್ಪ
ಏ ತನುಮನ ಬರ್ಲ, ಮಳೆ ಬರಾಕತ್ತಿಲ್ಲ, ಮಳೆ ಬರಾಕತ್ತೈತಿಲ್ಲ, ಮತ್ತೆ ಯಾಕೆ ಹಾರಾಡಕತ್ತೀರಲ್ಲಿ? ಅಯ್ಯ ಬಾರ, ನೆಗಡಿ ಐತಿ ನಿನಗೆ ಈಗ. ಏ ಹಾಂ ಕೆಂಪಿ ಬಾ. ಅದ್ರಾಗ ಮತ್ತೆ ಓಡಾಡೋದು ಕೆಮ್ಮದು ಇದ ಮಾಡ್ರಿ. ಬಾ ಅಲ್ಲ ತನು ಮನೆ, ನೀ ಬಾ, ನೀ ಬಾ, ಅವ್ನು ಬರ್ತಾನೆ.
ಅದು ನೋಡ, ಬುಟ್ಟೆ ಕಾಲ ಚಪ್ಪಲ್ ಹಾಕೊಂಡು
ಹೋಗಿ ಬಿಡುವೆ ಅವ್ನ ಕಾಲಿಗೆ ಹೊಡ್ತೀರ ನಡಿ ಈಕಿ ನೋಡಕ್ಕಿ ಇಲ್ಲ ಬಿಡ್ತಾ ಬಿಡ್ತಾಳ.
ಸಿಟ್ಟು ಬರ್ತೈತೆ ಅಂತ ಅನ್ಕೊಂತೀನಿ ನಾನು. ಮತ್ತೆ ಈ ಊರಾಗ ದಾರ ಬರ್ತೈತಲ್ಲ, ಊರಾಗ ಏನು ಮಕ್ಕಳು ಅವ್ರು ಮಾಡಿದ್ದ ಎಷ್ಟು.
ಹ್ಞೂ ನಂಗೆ ಮಾಡಲ್ವಾ ನಾ ಅವ್ರು ಮಾಡಿದ್ದೆ ಸಣ್ಣಕ್ಕೆ ಬಿಡಲ್ಲ ಬೇವ.
ಹಾಂ, ಮತ್ತೆ
ನಾನೇ ಯಾಕೆ ಬಿಡಲ್ಲ, ಬಡಿತೀನಿ. ಬಾಲ ಇಲ್ಲಿ ಬಾಯ್.
ಅವ ಬರ ನಾನು. ಹಾಂ.
ಬಾ ಬಾ, ಬಂದೆ ಬಂದೆ. ಇವು ನೋಡ್ರಿ ಹಿಂಗ ಓಡಾಡಾಗ್ಯಾನ ಇಲ್ಲಿ, ಒಟ್ಟ ಇರೋದಿಲ್ಲ ಮನ್ಯಾಗ, ಬರೀ ರೋಡ ರೋಡ, ಆ ಮನಿ ಈ ಮನಿ. ಈಗ ನೋಡ್ರಿ ಅಡಿಗೆಲ್ಲ ಆಯ್ತು, ಎಲ್ಲ ಆಯ್ತು ರೀ. ಕೊಬ್ಬರಿ ಚಟ್ನಿ ಒಂದು ಹಾಕೋದಿತ್ತು, ಅದ್ರ ಕೊಬ್ಬರಿ ಚಟ್ನಿ ಹಾಕಕ್ಕೆ ಅವರು ಗನ ಜಂಟದ ರೀ ಅವು ಕರೆಂಟಿನ. ನಮ್ಮ ತಮ್ಮ ಹೆಂಗೆಂಗೋ ಹೆಂಗೆಂಗೋ ಫ್ರಿಜ್ಜಿಗೆ ಒಂದು, ಚಾರ್ಜಿಗೆ ಒಂದು, ಫ್ಯಾನಿಗೆ ಒಂದು ಅಂಥೇಳಿ ಏನೇನೋ ಮಾಡಿರ್ತೈತಿ. ಅವಕ್ಕೆ ಸರಿಯಾಗಿ ಸ್ವಿಚ್ ಸತಿಗಿಲ್ರಿ, ವಯರ ಚುಚ್ಚಿರ್ತಾರ, ಹಂಗಾಗಿ ಹೆದ್ರಿಕೆ ಬರ್ತೈತೆ ನಾನು. ಹಾಗಾಗಿ ಮಿಕ್ಸಿ ಒಂದು ಹಾಕೋದಿಲ್ಲ ರೀ. ಕೊಬ್ಬರಿ ಚಟ್ನಿ ಎಲ್ಲ ರೆಡಿ ಮಾಡಿಟ್ಟೀನಿ. ಅವ್ನು ಬಂದು ಸ್ವಿಚ್ ಹಾಕ್ಕೊಟ್ರೆ ಸಾಕು, ಗಿರ್ರ ಅನ್ಸ್ಬಿಡುತ್ತೆ, ಕೊಬ್ಬರಿ ಚಟ್ನಿ ರೆಡಿ ಆಗುತ್ತೆ. ಅದನ್ನ ಮಾಡಿದೆ. ಪಲ್ಯ ಚಪಾತಿ ಅಂತ ಆಗಿತ್ತು ಬೆಳಿಗ್ಗೆ. ಹಾಗಾಗಿ ಬೆಳಿಗ್ಗೆ ನಾಷ್ಟ ಮಾಡಿದ ಬಾಂಡೆ ಇದ್ದು ರೀ, ಇಷ್ಟು ಬಾಂಡೆ ತಿಕ್ಕೊಂಡೆ. ನಮ್ಮ ಆ ಕಡೆ ಮನೆ ಕಡೆ ಹೋದಕ್ಕೆ ಇನ್ನೂ ಬಂದಿಲ್ಲ, ಹೋದ ಮನೆ ಕಡೆ ಹೋಗ್ಯಾಳ, ಬರ್ತಾರೆ ಏನೋ ಗೌಂಡಿಗಳು ಅಂತ ನೋಡಕ್ಕಂತ ಹೋಗ್ಯಾಳ, ಅಲ್ಲೇ ಕುಂತಾಳೇನ, ಇನ್ನೂ ಬಂದಿಲ್ಲ.
ನಮ್ಮ ತಮ್ಮ ಇನ್ನು ಬರೋ ಟೈಮ್ ಆತ್ರಿ.
1 ಗಂಟೆ ಆತ್ ಕರೆಕ್ಟ್.
1 ಗಂಟೆ ಆತಿಲ್ಲ, ಬರ್ತಾನಲ್ರಿ. ಇವತ್ತು ಹೊಸದು ಓಪನಿಂಗ್ ಮಾಡೋದು
ಏನು?
ಸೋಪು ಇವತ್ತು ಓಪನ್ ಮಾಡಿದೆ. ಇದು ಆತು ಖಾಲಿ ಹಳೇದು. ಇಲ್ಲಿ ಎಲ್ಲ ಇಲ್ಲೇ ನೀರು ಚೆಲ್ತೀವಲ್ರಿ, ಎಲ್ಲ ಹೊಲಸಾಟಾಗತ್ತೆ. ಹಂಗೆ ನಾನು ಬುಟ್ಟೆಗಾರ ಒಂದು ಡಬ್ರ್ಯಾಗಾರ ತೊಳೆದು ಹಾಕ್ತೀನಿ. ನಮ್ಮವ್ವ ಬೈತ ಅದಕ್ಕೆ, ಇಲ್ಲಿ ಚೆಲ್ಬೇಡತ್ತ. ನಾನು ಚೆಲ್ಲೋದಿಲ್ಲ, ಅಲ್ಲಿ ಗಟ್ರಕ್ಕೆ ಹಾಕ್ತೀನಿ ಹೋಗಿ. ಇಲ್ಲಿದು ಒಂದು ಡಬರಿ ಬುಟ್ಟಿ ಅದ ತೊಳಿತ ಬಂಡೆ ತೊಳೆದು ಹಾಕ್ತೀನಿ. ಆದ್ರೆ ಇಲ್ಲೊಂದು ಚುಚ್ಚು ಮುಚ್ಚು ಚೆಲ್ಲತ್ರಿ, ಅದನ್ನು ಚೆಲ್ಲಬೇಕು, ಹಂಗೆ ಉಗ್ಗಬೇಕು ನೀರು ಹಾಕೋದು. ಅಪ್ಪ ಹಿಂಗೈತೆ ನೋಡ್ರಿ ನಮ್ಮ
ಅಲ್ಲಿ
ಹಳ್ಳಿ ಒಳಗೆ ನಮ್ಮ ರೂಟೀನ್ ಅಲ್ಲ ಅಪ್ಪಾಜಿ. ಇದು ಹಳೆ ಇಲ್ಲೇ ಅದ್ರಿ. ಇದನ್ನೊಂದು ಗಟ್ರಕ್ಕೆ ಹಾಕಿ ಅದಂತ ಇಟ್ಬಿಡ್ತೀನಿ, ಹೊಂದಿಸ್ತೀನಿ ರೀ ಮತ್ತೆ. ನಮ್ಮ ಅವಾಗ ನಾನು ಅಲ್ಲಿ ಮನ್ಸ ಚೆನ್ನಾಗಿ ಯಾವಾಗ ಇಷ್ಟ ಆಗ್ತಾವ ಕೆಲಸ ಮಾಡ್ತೀನಿ, ನೀರಾಗ ಕೂತ್ ಬಿಡ್ತಿದ್ದೆ ಅಲ್ಲಿ ಮಾಡ್ಕೊಂಡು. ಇಲ್ಲಿ ಹಂಗಿಲ್ರಿ, ನಮ್ಮ ಅವಾಗ ಮಾಡೋಕೆ ಇಲ್ಲೆಲ್ಲ ಮುಗಿಸ್ಬಿಡೋ ಕೆಲಸನ ನೀಟಾಗಿ.
ಮಮ್ಮಿ ಮಮ್ಮಿ, ನಾನು ಸೋನಿಯಾ ಅಂತ ಅಲ್ಲಿ ಅದವ.
ಹ್ಞೂ ಹ್ಞೂ ಇರ್ಬೋದು, ಹೋಗಿ ನೋಡೋಣಂತ. ಮತ್ತೇನು ಆ ಥರ ಅದು ಮಿಕ್ಸಿಂದ ಹಾಕೋದೈತೆ ಅಷ್ಟೆ. ನೋಡೋಣ, ಬರ್ರಿ, ಬರೋ ಟೈಮ್ ಆಗೈತಿ. ಈಗ ನೋಡ್ರಿ ಟೈಮು ಎಷ್ಟು, 1:16. ಬಂದ ನಮ್ಮ ತಮ್ಮ. ನಮ್ಮವ್ವ ಇನ್ನೂ ಬಂದಿಲ್ಲ, ಎಷ್ಟೊತ್ತಾಯ್ತು ಹೋಗಿ ಮಾಡ ಮಾಡಿ ಜೋರೈತಿ, ಮಳೆ ಆಗುತ್ತೆ.
ಯಾ ತಾಸ ಆತ್ ಹೋಗಿ.
2 ತಾಸು ಆತ, ದೀಡ್ ತಾಸು ಆತ್ಲ, ದೀಡ್ ತಾಸು.
ಮೂರು.
ಹಾಂ, ದೀಡ್ ತಾಸು ಆತ. ಅವ್ರ ಮನೆಗೆ ಹೋಗಿ ಎಲ್ಲ ಬದ್ರ ಅಲ್ಲಿ ಹೋಗಿ ಕುಂತ ಏನಕ್ಕಿ ಆ ಗೌಂಡಿಯರ್ ಮನೆಗೆ.
ಅಲ್ಲೇ ಕೇಳಿ ಮಮ್ಮಿ, ಅಕ್ಕನ್ ಕೇಳಿ.
ನೀ ಗೌಂಡಿಯರ್ ಮನೆ ನೋಡಿ ಏನ?
ಆ.
ಗೌಂಡಿಯರ್ ಮನೆ ನೋಡಿ ಮನು.
ನಾನು ಅದನ್
ನಾಷ್ಟಾ ಮಾಡೋದು.
ಹಾಂ, ಮಾಡ್ಯಾಳಲ್ಲೋ ನಾಷ್ಟ ಮಾಡಿ.
ಮಮ್ಮಿ, ನಾನ್ ನೋಡೀನಿ.
ವಾ ಹೋಗ್ಯ
ನಾ ಈಗ ಅಂದಲ್ಲ, ನಾನು ಅಪೋಸಿಟ್ ಮನೆ ಆಗಾದಲ್ಲ.
ಅವ್ರು ಅಲ್ಲಿ ಬೇಡ, ಅಪೋಸಿಟ್ ಮನೆಗೆ ಯಾಕೆ ಹಾಕಿ
ಗೊಂದಲ್ ಮನೆ ನೋಡಿ ಕರ್ಕೊಂಡು ಹೋಗಿಲ್ಲ ನಿಮ್ಮ ಮುಂಡ್ರಿಗೆ ಹೋಗಿ.
ನೋಡಿ. ಹೋದಾಗ ಕರ್ಕೊಂಡು ಹೋಗಿಲ್ಲನ? ಹಾಂ. ಈಗ ನೋಡಿರಿ, ಅದು ಮೊನ್ನೆ ಮೊನ್ನೆ ಅಂದ್ರೆ ಈಗ 2 ದಿನ ಗ್ಯಾಪ್ ಆಯಿತು. ಮಡಿಕೇರಿಯಿಂದ ಆದಮೇಲೆ ಸ್ಲ್ಯಾಬ್ ಹಾಕಿದ್ದು. ಇದು ಸ್ಲ್ಯಾಬ್ ಹಾಕಿದ್ದು ಮಾರನೇ ದಿವಸ ಸ್ನೇಹಿತರೆ, ನಾ ಈಗ ತೋರಿಸ್ತಿರೋದು. ನಿನ್ನೆ ಹಂಗೆ ಸ್ಲ್ಯಾಬ್ ಹಾಕಿದ್ದಾಯಿತು. ಇವತ್ತು ವಿಡಿಯೋ ಶೇರ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ನೀವೆಲ್ಲರೂ ಹೇಳಿದ್ರಿ ಇದು ಗಿಡ ತೆಗಿಬೇಡ್ರಿ ಅಂತ. ನಾ ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ದೆ, ತೆಗಿಬೇಕಾ ಬೇಡ ಅಂತೇಳಿ ಹೇಳ್ರಿ ಅಂತೇಳಿ. ಎಷ್ಟು ಸುಮಾರು ಜನ ಬೇಡ ಅಂತಲೇ ಹೇಳಿದ್ರಿ. ಎಲ್ಲ ಒಂದಿಷ್ಟು ಜನ ಮನೆಗೆ ತೊಂದರೆ ಆಗುತ್ತೆ ಮುಂದೆ ಬೇರು ಬೆಳ್ದಂಗೆಲ್ಲ ತೆಗೆದು ಬಿಡ್ರಿ ಅಂತ ಹೇಳಿದ್ರಿ. ಆದರೆ ಕೊನೆಗೂ ನಾವು ತೆಗಿಲಿಲ್ಲ. ನಮ್ಮ ಮನ್ಯಾಗ ಇರಲಿ ಬಿಡು, ಬೇಡ ಇರಲಿ ಅಂತೇಳಿ ಇರ್ಸ್ಕೊಂಡ್ರು. ಅದನ್ನು ನಡು ಮಾಡಿಕೊಂಡು ಸ್ಲ್ಯಾಬ್ ಹಾಕ್ಸ್ಕೊಂಡಾರೆ, ಮನೆ ಕಟ್ಕೊಂಡಾರ. ಅದು ಮೇಲಿಂದ ನೋಡಿದ್ರಾಗ ಈ ಥರ ಕಾಣಿಸ್ತೈತೆ ನೋಡ್ರಿ. ಮನೆಯೊಳಗೆ ಗಿಡ ಹುಟ್ಟೈತೆ ಬಿಡು ಅನ್ನಂಗೆ ಕಾಣತ್ತೆ. ಆದ್ರೆ ಗಿಡ ಹುಟ್ಟಿ ಆದ್ಮೇಲೆ ಮನೆ ಆಗಿರೋದು ಅದು. ಅದನ್ನು ನೋಡೋಕೆ ಮಾತ್ರ ಮನ್ಯಾಗ ಗಿಡ ಹುಟ್ಟೈತೆ ಅನ್ನಂಗೆ ಕಾಣತೈತಿ ಮೇಲಿಂದ ನೋಡಿದ್ರೆ. ಸ್ಲ್ಯಾಬ್ ನೋಡ್ರಿ ಇಷ್ಟು ಚಂದ ಆಗೈತಿ. ಇದಕ್ಕೆ ಸುತ್ತ ಕುಂಬಿ ಕಟ್ಟೋದೊಂದು ಐತ್ರಿ ಕೆಲಸ. ಇದೆಲ್ಲ ಈಗ ಎಷ್ಟು ಒಂದು 21 ದಿವ್ಸ ಪೂರ್ತಿ ಕ್ಯೂರಿಂಗ್ ಆದಮೇಲೆ ಮೋಸ್ಟ್ಲಿ ಕಟ್ಬೋದು ಅನ್ಸತ್ತೆ. ಮೆಟ್ಲಂತೂ ಸೈಡ್ ಮಾಡ್ಕೊಂಡಿವಿ, ಈ ಕಡೆಗೆ ಸೈಡಿಗೆ ಮೆಟ್ಲು ಮಾಡ್ಕೊಂಡಿದ್ವಿ. ಅಂದ್ರೆ ಈ ಕಡೆ ಮತ್ತು ಬಾಜು ಎಲ್ಲೂ ಜಾಗ ಇಲ್ಲರಿ, ಸೈಡನ್ನು ಆಗಿಲ್ಲ ಅದು. ನಮ್ಮ ಮನೆ ಮುಂದ್ಗಡೆನ ಮಾಡ್ಕೊಂಡಿದ್ದು ಮೆಟ್ಲು. ಅಂದರೆ ಎಷ್ಟು ಜಾಗ ಇತ್ತು ಅಲ್ಲಿಗೆ ಪೂರ್ತಿ ಅಲ್ಲಿವರೆಗೂ ಮನೆ ಆಯಿತು. ಭಾಳ ದೊಡ್ಡದಾಗೈತಿ. ಯಾವ ಥರ ಕಾಣ್ಸಕತ್ತೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ನಾಳೆ ಲಾಗ್ನಾಗ ಒಳಗಡೆ ಎಲ್ಲ ಪೂರ್ತಿ ಯಾವ ಥರ ಆಗೈತಿ ಅದನ್ನೆಲ್ಲನ ಶೇರ್ ಮಾಡ್ಕೊತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಫೈನಲಿ ಸ್ಲ್ಯಾಬ್ ಅಂತ ಆಯಿತು. ಇದೊಂದು ಹೆಂಗೆ ಎಲ್ಲರೂ RCC ಮನೆ ನೋಡಿದಾಗ ಹಂಗೆ ಅನ್ಸೋದು, ನಾವು ಸ್ಲ್ಯಾಬ್ ಯಾವಾಗ ಹಾಕಿಸ್ತೀವಿ ಅಂತೇಳಿ. ಫೈನಲಿ ಸ್ಲ್ಯಾಬ್ ಬಿತ್ತು. ಆ ಮೆಟ್ಲಂತೂ ಚೆನ್ನಾಗ್ಯಾವ ರೀ, ಒಟ್ಟು ಹೈಟಿಗೆ ಆಗಿಲ್ಲ. ಆರಾಮಾಗಿ ಮಕ್ಕಳು ವಯಸ್ಸಾದವ್ರು ಎಲ್ಲರೂ ಆರಾಮಾಗಿ ಹತ್ಕೊಂಡು ಬರ್ಬೋದು.